ಮಹಾಭಾರತದಲ್ಲಿ ವೈಶಂಪಾಯನರು ಜನಮೇಜಯನಿಗೆ ಪಾಂಡವರ ಕಥೆಯನ್ನು ತಿಳಿಸ್ತಾ, ಅದರಲ್ಲಿ ನಾರದರು ಬ್ರಹ್ಮನ ಮಾತಿನಂತೆ ಈ ಇಂದ್ರಪ್ರಸ್ಥಕ್ಕೆ ಬಂದು ಅಲ್ಲಿ ಎಲ್ಲ ಪಾಂಡವರಿಗೆ ಬ್ರಹ್ಮದೇವರ ಒಂದು ಆದೇಶವನ್ನು ಹೇಳಿದ್ದು, ನೀವು ಒಬ್ಬ ದ್ರೌಪದಿಗೋಸ್ಕರ ಪರಸ್ಪರವಾಗಿ ನಾಳೆ ಕಚ್ಚಾಡುವಂತೆ ಆಗಬಾರದು, ಅದಕ್ಕೋಸ್ಕರ ಒಬ್ಬೊಬ್ಬರು ಒಂದೊಂದು ವರ್ಷ ದ್ರೌಪದಿಯೊಟ್ಟಿಗಿರಬೇಕು. ಅಂಥ ಸಂದರ್ಭದಲ್ಲಿ ಏಕಾಂತದಲ್ಲಿರಬೇಕಾದ್ರೆ ಉಳಿದ ನಾಲ್ವರಲ್ಲಿ ಯಾರಾದರೂ ನೋಡಿದರೆ ಅವರು ಒಂದು ವರ್ಷಗಳ ಕಾಲ ತೀರ್ಥಯಾತ್ರೆಯನ್ನು ಮಾಡ್ಕೊಂಡು ಬರಬೇಕು ಅಂತ ಈ ರೀತಿ ನಿಯಮವನ್ನು ಮಾಡ್ಕೊಳ್ಳಿ ಅಂತ ನಾರದರು ಹೇಳಿದರು. ಆ ನಾರದರ ನಿಯಮವಂತೆ ಪಾಂಡವರು ತಾವಿರಬೇಕಾದರೆ ಒಮ್ಮೆ ಧರ್ಮರಾಜ ದ್ರೌಪದಿಯೊಟ್ಟಿಗಿರುವುದನ್ನು ಏಕಾಂತದಲ್ಲಿ ಶಸ್ತ್ರಾಗಾರದಲ್ಲಿ ಅರ್ಜುನ ನೋಡಿದ. ಅದು ಅಕಸ್ಮಾತ್ ಒಬ್ಬ ಬ್ರಾಹ್ಮಣನ ಹಸುಗಳನ್ನು ಯಾರೋ ಕಳ್ಳರು ಕದ್ಕೊಂಡು ಹೋಗ್ತಾಯಿದ್ರು. ರಕ್ಷಣೆಗಾಗಿ ಬ್ರಾಹ್ಮಣ ಬಂದು ಅರ್ಜುನನ ಬಳಿ ಹೇಳಿದಾಗ ಅರ್ಜುನ ಆ ಕಳ್ಳರನ್ನು ಓಡಿಸಲಿಕ್ಕೆ ಬಿಲ್ಲು ಬಾಣವನ್ನು ಹಿಡ್ಕೊಳ್ಳಿಕ್ಕೆ ಶಸ್ತ್ರಾಗಾರಕ್ಕೋಸ್ಕರ ಬಂದ ತಗೊಳ್ಳಿಕ್ಕೆ ಅಲ್ಲಿ ದ್ರೌಪದಿಯನ್ನು ಧರ್ಮರಾಜನ ನೋಡಿದ. ನೋಡಿ ನಂತರ ಒಪ್ಪಂದದ ಹಾಗೆಯೇ ಆ ಬ್ರಾಹ್ಮಣರನ್ನು ತಾನು ಉಳಿಸಿದ, ಅಂದರೆ ಆ ಗೋವುಗಳನ್ನು ವಾಪಸ್ ತಂದುಕೊಟ್ಟ. ಆಮೇಲೆ ತೀರ್ಥಯಾತ್ರೆಗೆ ಹೊರಟ. ಇದಕ್ಕಿಂತ ಮುಂಚಿತವಾಗಿ ಕೆಲವು ಘಟನೆಗಳು ನಡೀತು. ಆ ಘಟನೆಗಳನ್ನು ತಾವು ತಿಳ್ಕೊಂಡು ನಂತರ ಮುಂದೆ ಹೋಗೋದು ಒಳ್ಳೆಯದು. ಏನು ಅಂತ ಹೇಳಿದರೆ, ಇಂದ್ರಪ್ರಸ್ಥದಲ್ಲಿ ಯಾವಾಗ ಧರ್ಮರಾಜ ರಾಜ್ಯಭಾರವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ, ಆಗ ಇನ್ನೊಂದು ಮದುವೆ ಆಯಿತು ಧರ್ಮರಾಜನಿಗೆ. ಮೊದಲು ದ್ರೌಪದಿಯೊಟ್ಟಿಗೆ ವಿವಾಹವಾಗಿತ್ತು, ಇವಾಗ ಇನ್ನೊಬ್ಬಳು ದೇವಕಿ ಅಂತ. ಆ ದೇವಕಿಯೊಟ್ಟಿಗೆ ಧರ್ಮರಾಜನ ವಿವಾಹ ಆಯಿತು. ಈ ದೇವಕಿ ಅಂತ ಹೇಳಿದರೆ ಮತ್ಯಾರೂ ಅಲ್ಲ, ಈ ಧರ್ಮರಾಜನ ಸಂಬಂಧದವಳೆ. ಧರ್ಮರಾಜನ ಅಮ್ಮ ಕುಂತಿ, ಆ ಕುಂತಿಯ ತಂಗಿಯ ಮಗನ ಮಗಳಿವಳು, ಅಂದರೆ ಶಿಶುಪಾಲನ ಮಗಳು. ಶಿಶುಪಾಲ ಧರ್ಮರಾಜನಿಗೆ ಚಿಕ್ಕಮ್ಮನ ಮಗ ಆಗ್ತಾನೆ, ಅವನ ಮಗಳು ದೇವಕಿ. ಆ ದೇವಕಿಯನ್ನು ತಾನು ವಿವಾಹವಾದ. ನಿಜವಾಗಲೂ ಇವಳು ಸಾಮಾನ್ಯ ಒಬ್ಬಳು ಮನುಷ್ಯ ಕನ್ಯೆ ಅಲ್ಲ, ಅಂದರೆ ಮನುಷ್ಯಳಾಗಿ ಇವಾಗ ಬಂದಿದ್ದಾಳೆ, ಹುಟ್ಟಿ ಬಂದಿದ್ದಾಳೆ. ಇವಳು ಶ್ಯಾಮಲಾದೇವಿ, ಅಂದರೆ ಯಮಧರ್ಮನ ಪತ್ನಿ ಶ್ಯಾಮಲಾದೇವಿಯೇ ತಾನಿಲ್ಲಿ ದೇವಕಿಯಾಗಿ ಬಂದಿದ್ಲು ಅಂತ ಹೇಳ್ತಾರೆ. ನಂತರ ಇವಳಿಂದಾಗಿ ಶ್ಯಾಮಲಾದೇವಿ ಹಾಗೂ ಧರ್ಮರಾಜ ಇವರ ದಾಂಪತ್ಯದಿಂದ ಒಬ್ಬ ಮಗನೂ ಬಂದ ಅಂತ ಹೇಳ್ತಾರೆ. ಅವನು ಸುಹೋತ್ರ ಅಂತ. ಇವನು ಯಾರು ಅಂತ ಹೇಳಿದರೆ ಚಿತ್ರಗುಪ್ತ ಏನಿದ್ದಾರೆ ಯಮಲೋಕದಲ್ಲಿ, ಆ ಚಿತ್ರಗುಪ್ತನೇ ಸುಹೋತ್ರನಾಗಿ ತಾನು ಹುಟ್ಟಿ ಬಂದ ಅಂತ ಹೇಳ್ತಾರೆ. ನಂತರ ಭೀಮಸೇನ ತಾನು ಇನ್ನೊಂದು ವಿವಾಹವಾದ. ಕಾಶಿ ರಾಜನ ಮಗಳು ಕಾಳಿದೇವಿ ಅಂತ. ಆ ಕಾಳಿದೇವಿಯನ್ನು ತಾನು ವಿವಾಹವಾಗ್ತಾನೆ. ವಾಸ್ತವಿಕವಾಗಿ ಇದು ಈ ಉತ್ತರ ಭಾರತದ ಪಾಠದಲ್ಲಿ ಬೇರೆ ಹೆಸರನ್ನು ಹೇಳ್ತಾರೆ, ಆದರೆ ಮಧ್ವಾಚಾರ್ಯರು ಕಾಳಿದೇವಿ ಅಂತ ಹೇಳ್ತಾರೆ. ಆ ಕಾಳಿದೇವಿಯನ್ನು ತಾನು ವಿವಾಹವಾಗ್ತಾನೆ. ಅದು ಹೇಗಂದರೆ ಸ್ವಯಂವರದಲ್ಲಿ. ಆ ಸ್ವಯಂವರದ ಕಥೆಯನ್ನು ತಾವು ಹೇಳ್ಕೊಂಡು ಹೋಗ್ತಾರೆ. ಅಂದರೆ ಮಹಾಭಾರತದಲ್ಲಿ ಇವತ್ತು ಆದಿಪರ್ವದಲ್ಲಿ ನಮಗೆ ಈ ಕಥೆಗಳು ಸಿಗುವುದಿಲ್ಲ, ಆದರೆ ಬೇರೆ ಕಡೆ ಹೇರುವುದನ್ನು ನಡೆದಿರುವ ಸಂದರ್ಭ ಅದನ್ನು ಇಟ್ಟುಕೊಂಡು ಮಧ್ವಾಚಾರ್ಯರು ಹೇಳ್ತಾರೆ, ಈ ಇಂದ್ರಪ್ರಸ್ಥದಲ್ಲಿದ್ದಾಗಲೇ ಕಾಳಿದೇವಿಯೊಂದಿಗೆ ವಿವಾಹವಾಯಿತು. ಕಾಶಿರಾಜ ತಾನು ಸ್ವಯಂವರದ ಏರ್ಪಾಟನ್ನು ಮಾಡಿದ್ದ.
ಆ ಸ್ವಯಂವರದಲ್ಲಿ ಹೆಣ್ಣು ತನಗೆ ಯಾವ ವರ ಇಷ್ಟ ಆಗ್ತಾನೋ ಅವನಿಗೆ ಹೋಗಿ ಮಾಲೆ ಹಾಕುವಂಥದ್ದು. ಎಲ್ಲ ರಾಜರುಗಳು ಕೂಡ ಬಂದಿದ್ದರು ಅಲ್ಲಿಗೆ, ಜರಾಸಂಧನೆ ಮೊದಲಾದ ರಾಜರುಗಳೆಲ್ಲ ಬಂದಿದ್ದರು. ಅವರ ಮಧ್ಯದಲ್ಲಿ ಆ ಕಾಳಿ ತಾನು ಭೀಮಸೇನನನ್ನು ವರಿಸಿದ್ಲು. ಕಾಳಿ ಅಂತ ಹೇಳಿದರೆ ಇವಳು ಮಹಾ ಭಯಂಕರ ಇದ್ದಾಳೆ ಅಂತ ಅರ್ಥ ಅಲ್ಲ, ಮಹಾಸುಂದರಿ ಅಂತ ಇವಳು ಕೂಡ, ಕಾಳಿದೇವಿಯು ಕೂಡ. ಅವಳು ಭೀಮಸೇನನಿಗೆ ತಾನು ಮಾಲೆಯನ್ನು ಹಾಕಿದ್ಲು. ಅದನ್ನು ಕಂಡು ಉಳಿದ ರಾಜರಿಗೆಲ್ಲರಿಗೂ ಕೂಡ ಬಹಳ ಸಿಟ್ಟು ದ್ವೇಷ ಸುಂಟಾಯ್ತಂತೆ, ಹೊಟ್ಟೆಗಿಚ್ಚು ಶುರುವಾಯ್ತಂತೆ, ವಿಶೇಷವಾಗಿ ಜರಾಸಂಧನಿಗೆ. ಆಗ ಜರಾಸಂಧನಿಗೂ ಭೀಮಸೇನನಿಗೂ ಸ್ವಲ್ಪ ವಾಗ್ಯುದ್ಧ ನಡೆಯಿತು, ಮಾತುಕತೆ ನಡೆಯಿತು. ಕಾರಣ ಏನು ಅಂತ ಹೇಳಿದರೆ, ಬರೀ ಹೆಣ್ಣನ್ನು ಭೀಮಸೇನ ಮದುವೆಯಾದ ಅಂತ ಅಷ್ಟೇ ಅಲ್ಲ, ಮತ್ತೆ ಈ ಜರಾಸಂಧ ಮಹಾಶಿವಭಕ್ತ, ಭೀಮಸೇನ ವಿಷ್ಣು ಭಕ್ತ, ಅದು ಕೂಡ ಇವರಿಬ್ಬರ ಒಂದು ಜಗಳಕ್ಕೆ ಕಾರಣ ಆಯಿತು. ಮೊದಲು ಮಾತಿನಲ್ಲಿ ಶುರುವಾದಂತಹ ಜಟಾಪಟಿ ಆಮೇಲೆ ಇಬ್ಬರು ಯುದ್ಧಕ್ಕೆ ನಿಲ್ಲುವಂತಾಯಿತು. ಆ ಯುದ್ಧದಲ್ಲಿ ಭೀಮಸೇನ ಜರಾಸಂಧನನ್ನು ಆ ಕಾಶಿಯಲ್ಲಿ ಹೇಗಿದ್ರೆ ಗಂಗೆ ಇದೆ, ಗಂಗೆಯಲ್ಲಿ ತಗೊಂಡು ಹೋಗಿ ಮುಳುಗಿಸಿದ್ನಂತೆ. ಕಾರಣ ಏನು ಅಂತ ಹೇಳಿದರೆ, ಹುಟ್ಟಿದಾಗಿನಿಂದ ಇಲ್ಲಿವರೆಗೆ ಒಂದು ಸಲವೂ ಗಂಗೆಯನ್ನು ಮುಟ್ಟಿದವನು ಅಲ್ಲ ಈ ಜರಾಸಂಧ. ಕಾರಣ ಏನು ಅಂದರೆ, ಅವನು ಶಿವಭಕ್ತನೇನ ಹೌದು, ಶಿವಭಕ್ತರಾಗುವುದು ಒಳ್ಳೆಯದೇ, ಆದರೆ ವಿಷ್ಣುವಿನ ದ್ವೇಷಿ ಅವನು, ವಿಷ್ಣುವನ್ನೇ ಕಂಡ್ರಾಗೋಲ್ಲ ಅವನಿಗೆ. ಎಷ್ಟರ ಮಟ್ಟಿಗೆ ಅಂದರೆ ಈ ಕಾರಣದಿಂದಲೇ ಅವನು ಗಂಗೆಯನ್ನು ಮುಟ್ತಾ ಇರಲಿಲ್ಲ. ಯಾಕಂದರೆ ಗಂಗೆ ವಿಷ್ಣುವಿನ ಪಾದದಿಂದ ಹರಿದು ಬಂದವಳು, ಅವಳು ಹರಿಪಾದೋದಕ ಅವಳು. ಅದಕ್ಕೋಸ್ಕರ ನಿಜವಾಗಲೂ ಶಿವನ ಸಂಬಂಧವೂ ಇದೆ ಗಂಗೆಗೆ. ಯಾಕಂತ ಹೇಳಿದರೆ ಶಿವನ ಜಟೆಯಿಂದ ಅವಳು ಇಳಿದು ಬಂದವಳು. ಆದರೆ ಅವನಿಗೆ ಅದು ಮುಖ್ಯ ಅಲ್ಲ, ಶಿವನಿಂದ ಜಟೆಯಿಂದ ಬಂದಿದ್ದಾಳೆ ಅಂತ ಹೇಳೋದು ಮುಖ್ಯ ಅಲ್ಲ, ಮತ್ತು ವಿಷ್ಣುವಿನ ಪಾದದಿಂದ ಬಂದಿದ್ದಾಳಲ್ವ, ಅದಕ್ಕೆ ಅವಳ ಹತ್ರ ಮುಟ್ಟುವುದಿಲ್ಲ ಅಂತ. ಅದಕ್ಕೋಸ್ಕರವೇ ಭೀಮಸೇನ ನೀನು ಗಂಗೆಯಲ್ಲೂ ಮುಳುಗುವುದಿಲ್ವಲ್ಲ, ಆ ವಿಷ್ಣು ಪಾದೋದಕದಲ್ಲೇ ನೀನು ಮುಳುಗಿಸ್ತೇನೆ ಅಂತ ಹೇಳಿ ಬಲಾತ್ಕಾರದಿಂದ ಮುಳುಗಿಸಿ ಅವನಿಗೆ ಅವಮಾನ ಮಾಡಿಸಿ ಕಳಿಸಿಕೊಟ್ಟನಂತೆ. ಹಾಗೆ ಕಾಶಿರಾಜನ ಮಗಳು ಕಾಳಿದೇವಿಯನ್ನು ತಾನು ವಿವಾಹವಾಗಿ ಬಂದ. ಈ ಕಾಳಿದೇವಿ ಭಾರತೀ ದೇವಿಯದ್ದೇ ಅವತಾರಂತೆ, ವಾಯುದೇವರ ಪತ್ನಿ ಭಾರತೀ ದೇವಿ. ಆ ಭಾರತೀ ದೇವಿಯೇ ಈ ಕಾಳಿದೇವಿಯಾಗಿ ಬಂದಿದ್ಲಂತೆ. ಅಂದರೆ ಭಾರತೀ ದೇವಿ ದ್ರೌಪದಿಯಲ್ಲಿದ್ದಾಳೆ, ಅಂದರೆ ಅಲ್ಲಿ 5 ದೇವಿಯರಿದ್ದಾರೆ, ಇಲ್ಲಿ ಬರೀ ಕಾಳಿದೇವಿಯ. ಭೀಮಸೇನ ಹಾಗೂ ಕಾಳಿದೇವಿ ಇವರಿಬ್ಬರ ಒಂದು ದಾಂಪತ್ಯದಿಂದ ಶರ್ವತ್ರಾತ ಅಂತ ಒಬ್ಬ ಮಗ ಬಂದ ಅಂತ ಹೇಳ್ತಾರೆ. ಮಗ ಹುಟ್ಟಿ ಬಂದ ಶರ್ವತ್ರಾತ ಅಂತ. ಇವನು ಕೂಡ ಒಬ್ಬ ಸಾಮಾನ್ಯ ಮನುಷ್ಯ ಅಲ್ಲ, ಮತ್ತು ಇವನು ಒಬ್ಬ ದೇವತಾಂಶ. ಯಾರು ಅಂತ ಹೇಳಿದರೆ ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ. ಇದರಲ್ಲಿ ಸಮಾನ ವಾಯು ಅಂತ ಏನಿದ್ದಾನೆ, ಈ ಸಮಾನ ವಾಯುವೇ ಶರ್ವತ್ರಾತನಾಗಿ ಬಂದಂತೆ. ಇಡೀ ಮಹಾಭಾರತದಲ್ಲಿ ಕಡೆಗೆ ಉಳಿಯೋನು ಇವನೊಬ್ಬನೇ, ಶರ್ವತ್ರಾತ ಒಬ್ಬನೇ. ಉಳಿದ.